ಸರ್, ಈ ಸಮಸ್ಯೆ ತುಂಬ ಸ್ಥೂಲವಾಗಿರೋರಿಗೆ, ದಪ್ಪ ಇರೋರಿಗೆ ಜಾಸ್ತಿ ಬರುತ್ತೆ ಅಂತ ಒಂದು. ಆದರೆ ಸಣ್ಣಗಿರೋರಿಗೂ ಈ ಸಮಸ್ಯೆ ಬರುತ್ತೆ ಬರುತ್ತಾ ಅಥವಾ ಅವ್ರಿಗೆ ಮುಂಜಾಗ್ರತೆ ಹೇಗೆ?
ಹ್ಞೂ ಈಗ ಇಬ್ಬರಿಗೂ ಕಾಣಿಸ್ತದೆ, ಸಣ್ಣಗಿರೋರ್ಗೂ ಆರ್ಥರೈಟಿಸ್ ಆಗುತ್ತೆ, ದಪ್ಪಗಿರೋರ್ಗೂ ಆರ್ಥರೈಟಿಸ್ ಆಗುತ್ತೆ. ಬಾಡಿ ವೆಯ್ಟ್ ಜಾಸ್ತಿ ಇರೋರಿಗೆ ಬಾಡಿ ವೆಯ್ಟ್ ಜಾಸ್ತಿ ಇರೋರಿಗೆ ಆರ್ಥರೈಟಿಸ್ ಶುರು ಆದಾಗ ಅಂದರೆ ಅವ್ರಿಗೆ ಪೇಯ್ನ್ ಆ್ಯಂಡ್ ಸಿಮ್ಟಮ್ಸು ತುಂಬ ಜಲ್ದಿ ಶುರು ಆಗುತ್ತೆ. ಪೇಯ್ನ್, ನೋವು ತುಂಬ ಜಲ್ದಿ ಕಾಣಿಸ್ಕೊಳುತ್ತೆ. ಸಣ್ಣಗಿರೋರಿಗೆ ಮಂಡಿ ಸವಿತಾ ಇರ್ಬೋದು, ಆದರೆ ನೋವಿರಲ್ಲ ಅವ್ರಿಗೆ. ನೋವು ಕಾಣಿಸ್ಕೊಳೋದು ತುಂಬ ಲೇಟಾಗಿ ಕಾಣಿಸ್ಕೊಳುತ್ತೆ. ಸೊ ಅದೇ ಡಿಫ್ರೆನ್ಸು. ನೋವು ಯಾವಾಗ ಲೇಟಾಗಿ ಕಾಣಿಸ್ಕೊಡುತ್ತೋ ಆವಾಗಲೇ ಟ್ರೀಟ್ಮೆಂಟ್ ಮಾಡಬೇಕಾಗಿರೋದು. ನೋವಿಲ್ಲ ಅಂದರೆ ಏನು ಟ್ರೀಟ್ಮೆಂಟ್ ಬೇಕಾಗಿಲ್ವಲ್ಲ. ಈ treatment is only for pain, not for arthritis.
Sir, ಈ ಇಂಜೆಕ್ಷನ್ಸ್ ಎಲ್ಲ ಹೇಳಿದ್ರಲ್ಲ, ಇದು ಬರೀ ಮಂಡಿ ನೋವಿರೋರ್ಗೆ ಮಾತ್ರನಾ? ಈಗ ರುಮೋಟೈಡ್ ಅಂದ್ರೆ ಬಾಡಿನಲ್ಲಿ ಬೇರೆ ಬೇರೆ ಜಾಯಿಂಟ್ಸ್ ಅಲ್ಲೂ ಬರುತ್ತೆ ಅಂದ್ರಲ್ಲ, ಅವ್ರಿಗೂ ಇದು ಯೂಸ್ ಆಗುತ್ತೆ?
ಅವ್ರಿಗೂ ಕೊಡ್ಬೋದು, ಅವ್ರಿಗೂ ಕೊಡ್ತೀವಿ. ಅವ್ರಿಗೂ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಇಂಜೆಕ್ಷನ್ ಕೊಡ್ತೀವಿ, ಲೂಬ್ರಿಕೆಂಟ್ ಇಂಜೆಕ್ಷನ್ ಕೊಡ್ತೀವಿ. ನಾವು ಮಂಡಿ ನೋವು ಅಂತ ಹೇಳಿದ್ರೆ ನಿಮಗೆ ಮಂಡಿಗೆ ಮಾತ್ರ ಕೊಡ್ತೀವಿ. ಬಟ್ ರುಮಟಾಲಜಿಸ್ಟ್ ಬಂದು ಶೋಲ್ಡರ್ ಜಾಯಿಂಟ್ಸ್ ಕೊಡ್ತೀವಿ ನಾವು, ಎಲ್ಬೋ ಜಾಯಿಂಟ್ ಕೊಡ್ತೀವಿ, ರಿಸ್ಟ್ ಜಾಯಿಂಟ್ ಕೊಡ್ತೀವಿ, ಆ್ಯಂಕಲ್ ಜಾಯಿಂಟ್ ಕೊಡ್ತೀವಿ, ಎಲ್ಲ ಜಾಯಿಂಟ್ಸ್ಗೂ ಕೊಡ್ತೀವಿ. ಅವ್ರಿಗೆ ಎಲ್ಲ ಜಾಯಿಂಟ್ಸಲ್ಲಿ ಪೇಯ್ನ್ ಇರುತ್ತೆ. ಅವ್ರಿಗೆ ಕಾಯಿಲೆ ಅಲ್ವಾ, ಬಾಡಿಯಲ್ಲಿ ಎಷ್ಟು ಜಾಯಿಂಟ್ಸ್ ಇದೆಯೋ ಎಲ್ಲ ಜಾಯಿಂಟ್ಸಲ್ಲಿ ಪೇಯ್ನ್ ಇರುತ್ತೆ. ಬಟ್ ಯಾವುದೇ ಯಾವುದು ಜಾಯಿಂಟ್ಗೆ ನಮಗೆ ನೀಡಲಲ್ಲಿ ಅಂದರೆ ಇಂಜೆಕ್ಷನಲ್ಲಿ ಆ್ಯಕ್ಸಸ್ ಇರುತ್ತೋ ಅದನ್ನೆಲ್ಲ ಕೊಡ್ತೀವಿ.